ಏನು ಅಂತ ಹೇಳಿದ್ರೆ ಇವಾಗ ಮಕ್ಕಳಿಗೆ ಎಕ್ಸಾಮ್ಸ್ ಮುಗ್ದಿದೆ ಬಹಳ ಉತ್ಸಾಹದಲ್ಲಿ ಇರ್ತಾರೆ ಬೇಸಿಗೆ ರಜೆ ಬರ್ತಾ ಇದೆ ಎಲ್ಲೋ ಬೇರೆ ಸಿಟೀಸ್ ಇಂದ ಹಳ್ಳಿಕ್ ಬಂದಿರ್ತಾರೆ ತಾತ ಅಜ್ಜಿ ಮನೆಗೆ ಅಥವಾ ಇಲ್ಲೇ ಲೋಕಲ್ ಅಲ್ಲಿ ಮಕ್ಕಳು ಶೆಕೆಗೆ ಎಲ್ಲಾರು ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಹೋಗ್ಬೋದು ಅಥವಾ ನಿಮ್ಮದೇ ತೋಟದಲ್ಲಿ ಒಂದು ಬಾವಿ ಇರ್ತದೆ ಬಾವಿಯಲ್ಲಿ ಏನಾದ್ರು ಅವರು ನಾವು ಈಚ್ತೀವಿ ಇದೆಲ್ಲ ನೀವು ದೊಡ್ಡವರು ಜೊತೆಗಿದ್ದಾಗ ಮಕ್ಕಳು ನೀರಲ್ಲಿ ಆಟಾಡೋದು ಬೇರೆ ಅವರನ್ನೇ ಬಿಟ್ಟು ಬಿಡೋದು ಬೇರೆ ಸಾಧಾರಣವಾಗಿ ಏನಾಗುತ್ತೆ ಬಿಸಿಲಿನ ಬಿಸಿಲಿನ ಬೇಗೆಯಲ್ಲಿ ನಮಗೆ ದೊಡ್ಡವರಿಗೆ ಮಕ್ಕಳನ್ನ ಸರಿ ಮಾನಿಟರ್ ಮಾಡ್ಲಕ್ ಆಗಲ್ಲ ಒಂದೊಂದ್ಸತಿ ನಮ್ಮ ಕಂಟ್ರಿ ಆಗುತ್ತೆ ಅದಕ್ಕೋಸ್ಕರ ಯಾರು ಮಕ್ಕಳನ್ನ ಕೆರೆಗಳಿಗಾಗ್ಲಿ ಒಂದು ಹಳ್ಳ ತೊರೆ ಏನೋ ಇದೆ ಅಲ್ಲಿ ಶೆಕೆ ಇದೆ ಬೀಳ್ಸೋದು ಆಟಾಡ್ಸೋದು ದಯವಿಟ್ಟು ಮಾಡಬೇಡಿ ಅದರಿಂದ ಬಾಳ ಏನಾದ್ರು ಒಂದು ಬೇಡಿದ್ದ ಕೆಟ್ಟ ಘಟನೆ ನಡೆದ್ರೆ ನಮಿಗೂ ಹೆಸರು ಬರುತ್ತೆ ನಿಮ್ಮಲ್ಲೂ ನಾವು ನೋವನ್ನ ನಾವು ತೆಗೆದುಕೊಳ್ಳಕ್ ಆಗೋದಿಲ್ಲ ಸೊ ಹಂಗಾಗಿ ಅದನ್ನ ಅದ್ರ ಬಗ್ಗೆನೂ ನಾನು ಸಾರ್ವಜನಿಕರು ಕ್ರಮ ವಹಿಸಿ ಕೆರೆ ನೀರ್ಗಳಲ್ಲಿ ಮಕ್ಕಳನ್ನ ಆಡ್ಲಿಕ್ಕೆ ಬಿಡಬೇಡಿ ಸೊ ಎಲ್ಲಾ ಶಿರಾ ಸಾರ್ವಜನಿಕ ಸಾರ್ವಜನಿಕರಿಗೆ ನನ್ನ ನಮಸ್ಕಾರಗಳು ಸೊ ಇವತ್ತು ನಾನು ಲೈವ್ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಶುಭ ಕಲ್ಯಾಣ್ ಮೇಡಮ್ ಅವರು ಮತ್ತು ನಮ್ಮ ಸಿ ಇ ಒ ಸರ್ ಪ್ರಭು ಅವರು ಮತ್ತು ಹಾಗೆ ನಮ್ಮ ಎ ಡಿ ಸಿ ಅವರು ತಿಪ್ಪೇಸ್ವಾಮಿ ಸರ್ ಅವರು ಮೊನ್ನೆ ಮತ್ತೆ ಕಾರ್ಪೊರೇಷನ್ ಕಮಿಷನರ್ ಅವರು ಸೊ ಎಲ್ಲರೂ ಕೂಡಿ ಎಲ್ಲ ಮೂರು ವಿಭಾಗದ ಎ ಸಿಗಳು ನಮ್ಮ ಡಿಸ್ಟಿಕ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಲ್ಲಿ ಏನು ನಮ್ಮ ಡಿ ಸಿ ಅವರು ಅಧ್ಯಕ್ಷರಿದ್ದಾರೆ ಒಂದು ಮೊನ್ನೆ ಜಿಲ್ಲಾ ಮಟ್ಟದ ಮೀಟಿಂಗ್ ಮಾಡಿ ತುಮಕೂರು ಜಿಲ್ಲೆಯಲ್ಲಿ ಆಲ್ರೆಡಿ ಇವಾಗ ಬೇಸಿಗೆ ಕಾಲ ಶುರುವಾಗಿರೋದ್ರಿಂದ ಎಸ್ಪೆಷಲಿ ಮಧುಗಿರಿ ಸಬ್ ಡಿವಿಷನ್ ನಲ್ಲಿ ಸಿರಾ ಇರ್ಬೋದು ಪಾವಗಡ ಮಧುಗಿರಿ ಮತ್ತೆ ಕೊಟ್ಕೆರಲ್ಲಿ ನೀರಿಂದು ಅಭಾವ ತುಂಬಾ ಬರುತ್ತೆ ಅಂತ ಹೇಳಿ ನಮ್ಮೆಲ್ಲರಿಗೂ ಒಂದು ಪ್ರಿಪಾರ್ಡ್ನೆಸ್ ನ ಕೊಟ್ಟು ಮೇಡಮ್ ಅವರು ನಮಗೆ ಒಂದು ಕಂಟ್ರೋಲ್ ರೂಮ್ ಓಪನ್ ಮಾಡಲೇಬೇಕು ನೀವು ತಾಲೂಕಿನಲ್ಲಿ ಅಂತ ಹೇಳಿ ನಿರ್ದೇಶನ ಕೊಟ್ಟಿರೋದು ಮೇರೆಗೆ ನಮ್ಮ ಸಿರಾ ತಾಲೂಕಿನಲ್ಲಿ ನಾವು ನಿಮಗೆ ಯಾವುದೇ ರೀತಿಯ ಯಾವುದೇ ಹಳ್ಳಿಯಲ್ಲಿರ್ಬೋದು ನೀರಿನ ಸಮಸ್ಯೆ ಏನಾದರೂ ಉದ್ಭವ ಆದರೆ ಅಥವಾ ನಿಯರಲ್ಲಿ ಇನ್ ನಿಯರ್ ಫ್ಯೂಚರ್ ದಿವಸದಲ್ಲಿ ನಮಗೆ ನೀರು ಸಾಕಾಗಲ್ಲ ನೀರು ಬರೋದಿಲ್ಲ ಅಥವಾ ಆ ಥರ ಏನಾದ್ರು ಸಮಸ್ಯೆ ಬಂದರೆ ದಯವಿಟ್ಟು ನಮ್ಮ ಒಂದು ಎರಡು ಎಲ್ಪ್ ಲೈನ್ ಸೆಂಟರ್ ನಂಬರ್ ಇದೆ ಒಂದು ನಗರಸಭೆಯವ್ರದ್ದು ಝೀರೋ ಏಯ್ಟ್ ಒನ್ ತ್ರೀ ಫೈವ್ ಟೂ ಡಬಲ್ ಜೀರೋ ಸೆವೆನ್ ಫೋರ್ ಒನ್ ಇನ್ನೊಂದು ನಮ್ಮ ತಾಲೂಕ್ ಕಚೇರಿದು ಜೀರೋ ಏಟ್ ಒನ್ ತ್ರೀ ಫೈವ್ ಟೂ ಡಬಲ್ ಝೀರೋ ಏಟ್ ಫೋರ್ ಟು ಇವೆರಡುಲ್ಪ್ಲೈನ್ ನಂಬರ್ಸಿಗೆ ನೀವು ನಮಗೆ ಕಾಲ್ ಮಾಡಿ ತಿಳಿಸಿದ್ರೆ ನಮ್ಗೆ ಇಲ್ಲಿ ಕುಡಿಲಿಕ್ಕೆ ನೀರಿದ್ದ ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಾವು ನಮ್ಮ ಅಟೆಂಡ್ ಮಾಡಿ ನಮ್ಮ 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 ಕಡೆಯಿಂದ ನಮ್ಮ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ನಮ್ಮ ತಾಲೂಕ್ ಪಂಚಾಯತಿ ಅವರು ಮತ್ತೆ ನಾವು ಮತ್ತೆ ನಗರಸಭೆಯವರು ಮೂರು ಎಲ್ಲಾ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ಅಲ್ಲಿ ನಾವು ನೀರಿನ ಒಂದು ಕುಡಿಯುವ ಅಭಾವ ಏನ್ ಬರುತ್ತೆ ಆ ಸಮಸ್ಯೆನ ಅಡ್ರೆಸ್ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡಿದೀವಿ ಸೊ ಈಗ ಈಗ ನಮ್ಮ ಪಾರ್ಟ್ ಆಫ್ ಇದ್ರಲ್ಲಿ ನಾನು ಏನ್ ಹೇಳ್ಬೇಕಿತ್ತು ಅದನ್ನು ನಿಮ್ಗೆ ಹೇಳಿದೀನಿ ನಿಮ್ಮ ಕಡೆಯಿಂದ ನಮಗೆ ನಾವೇನು ಸಹಕಾರವನ್ನು ಬಯಸ್ತೀವಿ ಅಂತ ಹೇಳಿದ್ರೆ ದಯವಿಟ್ಟು ಎಲ್ಲರೂ ನೀರನ್ನ ಮಿತವಾಗಿ ಬಳಸಿ ಬರ್ತಾ ಇರೋದು ಬೇಸಿಗೆ ಕಾಲ ಆಗಿ ಲಾಸ್ಟ್ ಪ್ರತಿ ಸಲಾನು ಎಲ್ಲರೂ ಒಂದು ವಿಲೇಜ್ ಗೆ ಅಭಾವ ಬಂದೇ ಬರುತ್ತೆ ನಾವು ಎಷ್ಟು ನೀರನ್ನು ಮಿತಿಯಾಗಿ ಬಳಕೆ ಆಗಬಹುದು ಸುಮಾರು ರಸ್ತೆಯಲ್ಲಿ ನೀರು ಬಿಟ್ಟಿರ್ತೀರಾ ಕಂಟಿನ್ಯೂಸ್ ಹೋಗ್ತಾನೆ ಲೀಕೇಜ್ ಇರುತ್ತೆ ಡ್ಯಾಮೇಜ್ ಇರುತ್ತೆ ಅದನ್ನ ಇಮಿಡಿಯೇಟ್ ಅಡ್ರೆಸ್ ಮಾಡ್ಲಿಕ್ಕೆ ಕನ್ಸರ್ನ್ ಅಥಾರಿಟಿ ಅವರಿಗೆ ನೀವು ತಿಳಿಸ್ಬೇಕು ಇಲ್ಲಿ ನಿಮ್ ಪೈಪ್ ಡ್ಯಾಮೇಜ್ ಇದೆ ಇನ್ನೊಂದಿದೆ ಅಂತ ಹೇಳಿ ಮೀಟರ್ ಲೆಕ್ಕದಲ್ಲಿ ಈಗ ನಾವು ಹೇಗೆ ಕರೆಂಟ್ ಬಳಸ್ತೀವಿ ಹಾಗೆ ನೀವು ನೀರನ್ನು ಅಂತ ಹೇಳಿ ಮಿತವಾಗಿ ಬಳಸ್ಬೇಕು ಈಗ ನೀರು ರಿಸೋರ್ಸಸ್ ನಮಗೆ ದಯವಿಟ್ಟು ಎಲ್ಲರೂ ನೀರನ್ನು ಮಿತವಾಗಿ ಬಳಸಿ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ ಅದನ್ನ ದುಂದು ಅದನ್ನ ಜಾಸ್ತಿ ಈಗ ಗಾರ್ಡನಿಂಗಿಗೆ ಒಳ್ಳೆ ನೀರ್ ಬಳಸೋದು ಆತರದೆಲ್ಲ ಮಾಡಿ ಹಾಳು ಮಾಡ್ಕೊಳ್ಬೇಡಿ ಸೊ ಏನೇ ಸಮಸ್ಯೆ ಇತ್ತು ಕಾಲ್ ಹೆಲ್ಪ್ಲೈನ್ ಸೆಂಟರ್ಗೆ ಕಾಲ್ ಮಾಡಿ ಥ್ಯಾಂಕ್ ಯು